ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೆ ಮೊಳಗಿದೆ ರೈತ ಕಹಳೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಅನ್ನದಾತರು ದೆಹಲಿ ಚಲೋ ನಡೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ VR Narayan Reddy ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ದೆಹಲಿ ವಿಮಾನ ನಿಲ್ದಾಣದಲ್ಲೇನೆ ದೆಹಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. 20 ಮಂದಿ, ತಂಡದ 20 ಮಂದಿ ಅಂದ್ರೆ ವಿಮಾನ ನಿಲ್ದಾಣದಲ್ಲೇನೆ ವಶಕ್ಕೆ ಪಡೆಯಲಾಗಿದೆ. 200 ರೈತ ಸಂಘಟನೆಗಳಿಂದ ಇವತ್ತು ದೆಹಲಿ ಚಲೋ ಮಾಡಲಾಗ್ತಾ ಇದೆ. ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಈ ಪ್ರತಿಭಟನೆಗೆ ಮುಂದಾಗಿದ್ರು. ಅದರಲ್ಲಿ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಯಾಗಿರಬಹುದು, ಈ ಕಾನೂನು ಜಾರಿಯಾಗಬೇಕು, ರೈತರ ಸಾಲ ಸಂಪೂರ್ಣ ಮನ್ನಾ ಆಗಬೇಕು, 60 ವರ್ಷ ತುಂಬಿದ ರೈತರಿಗೆ ಪಿಂಚಣಿ ಬರಬೇಕು, ಹೀಗೆ ಅನೇಕ ಬೇಡಿಕೆಗಳನ್ನ ಇಟ್ಟು ರೈತರು ಒತ್ತಾಯ ಮಾಡಿ ಈ ಒಂದು ದೆಹಲಿ ಚಲೋವನ್ನು ಹಮ್ಮಿಕೊಂಡಿದ್ರು. ರೈತರ ಶಕ್ತಿಯ ಹಿತವನ್ನ ಕಾಪಾಡಬೇಕು ಅಂತೇಳಿ. ಸೊ ನೋಡಿ, NS Swaminathan ಅವರಿಗೆ ಭಾರತ ರತ್ನ ನೀಡಿ ಗೌರವಿಸುವಂತಹ ಸರ್ಕಾರ ರೈತರ ಪರ ನೀಡಿರುವಂತಹ ವರದಿಯನ್ನ ಯಾಕೆ ಜಾರಿ ಮಾಡ್ತಾ ಇಲ್ಲ? ರೈತರ ಹಕ್ಕೊತ್ತಾಯಗಳನ್ನ ಈಡೇರಿಸಬೇಕು, ಇಲ್ಲದೆ ಇದ್ರೆ ಮುಂದಿನ ಲೋಕಸಭಾ ಚುನಾವಣೆ ರೈತರ ಪಾಲಿಗೆ ಕರಾಳ ಚುನಾವಣೆ ಆಗುತ್ತೆ. ರಾಜ್ಯದ ಬೇರೆ ಬೇರೆ ಭಾಗದಿಂದ ಬೇರೆ ಬೇರೆ ರೈಲುಗಳ ಮೂಲಕ ಸಾವಿರಾರು ಸಂಖ್ಯೆಯಲ್ಲಿ ದಿಲ್ಲಿ ಚಲೋವನ್ನ ಹಮ್ಮಿಕೊಂಡಿದ್ರು. ಆದ್ರೆ ಅವ್ರನ್ನ ಮಧ್ಯದಲ್ಲೇ ತಡೆದು ಅರೆಸ್ಟ್ ಮಾಡುವಂತಹ ಒಂದು ಪ್ರಯತ್ನ ಕೂಡ ನಡೀತು. ರಾಷ್ಟ್ರ ರಾಜಧಾನಿಯಲ್ಲಿ ಮತ್ತೆ ಮೊಳಗಿದೆ ರೈತ ಕಹಳೆ. ವಿವಿಧ ಬೇಡಿಕೆಯನ್ನ ಈಡೇರಿಕೆಗೆ ಒತ್ತಾಯಿಸಿ ಅನ್ನದಾತರು ದೆಹಲಿ ಚಲೋವನ್ನ ಹಮ್ಮಿಕೊಂಡಿದ್ರು. ಆದ್ರೆ ದೆಹಲಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟವನ್ನ ಏನು ಹಮ್ಮಿಕೊಂಡಿತ್ತು. ಇನ್ನು ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ VR Narayan Reddy ಅವರನ್ನ ಅರೆಸ್ಟ್ ಮಾಡಲಾಗಿದೆ.
ಯಾರು ಚಿಂತೆ ಇಲ್ಲ.
ಇನ್ನು ಕರ್ನಾಟಕದಿಂದ ತೆರಳಿದ್ದಂತಹ ರೈತರ ತಂಡಕ್ಕೆ ತಡೆ ಕೊಟ್ಟಿದ್ದಾರೆ. ಭೋಪಾಲ್ನಿಂದ ಉಜ್ಜಯಿನಿಗೆ ಕರೆದೊಯ್ದಿದ್ದಾರೆ ಪೊಲೀಸರು. ರೈಲಿನಲ್ಲಿ ರೈತರನ್ನ ಕರೆದೊಯ್ದಿದ್ದಾರೆ ಭೋಪಾಲ್ ಪೊಲೀಸರು. ಇಂದು ಮುಂಜಾನೆ ಉಜ್ಜಯಿನಿಗೆ ಕರೆದೊಯ್ದಿದ್ದಾರೆ. ಹುಬ್ಬಳ್ಳಿಯ 16 ರೈತರು ಸೇರಿ ಒಟ್ಟಾರೆಯಾಗಿ 70 ಜನ ರೈತರು ಉಜ್ಜಯಿನಿಗೆ ಶಿಫ್ಟ್ ಮಾಡಿದ್ದಾರೆ. 2 ಬೋಗಿಗಳಲ್ಲಿ ರೈತರನ್ನ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಸೊ ಪೊಲೀಸರ ಈ ಕ್ರಮಕ್ಕೆ ಖಂಡನೆ ಕೂಡ ವ್ಯಕ್ತವಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಕರ್ನಾಟಕದಿಂದ ತೆರಳಿದ್ದಂತಹ ರೈತರ ತಂಡಕ್ಕೆ ಇದೀಗ ತಡೆ ಕೊಟ್ಟಿದ್ದಾರೆ. ಭೋಪಾಲ್ನಿಂದ ಉಜ್ಜಯಿನಿಗೆ ಕರ್ಕೊಂಡು ಹೋಗಿದ್ದಾರೆ ಇದೀಗ ಪೊಲೀಸರು. ರೈಲಿನಲ್ಲಿ ರೈತರನ್ನ ಕರೆದೊಯ್ದಿದ್ದಾರೆ ಭೋಪಾಲ್ ಪೊಲೀಸರು. ಇವತ್ತು ಮುಂಜಾನೆ ಉಜ್ಜಯಿನಿಗೆ ಕರ್ಕೊಂಡು ಹೋಗಿದ್ದಾರೆ. ನೋಡಿ, ಅನೇಕ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡಿದ್ರು. ದೇಶದ ವಿವಿಧ ರಾಜ್ಯಗಳ ನೂರಾರು ರೈತರು, ರೈತ ಸಂಘಟನೆಗಳು, ಸಂಘಟನೆಯ ಮುಖಂಡರು ಇವತ್ತಿನ ಈ ದೆಹಲಿ ಚಲೋವನ್ನು ಹಮ್ಮಿಕೊಂಡಿದ್ರು. ಇನ್ನು ಪಂಜಾಬ್, ಹರಿಯಾಣದಿಂದ ದೆಹಲಿಯತ್ತ ಹೊರಟಿದ್ದಾರೆ ರೈತರು. ಅಂಬಾಲ ಶಂಭು ಗಡಿಯಲ್ಲಿ ರೈತರನ್ನ ಪೊಲೀಸರ ವಶಕ್ಕೆ ಪಡೆದುಕೊಂಡಿದ್ದಾರೆ. ಶಂಭು ಗಡಿಯಿಂದ ರೈತರನ್ನ ಚದುರಿಸ್ತಾ ಇದ್ದಾರೆ ಪೊಲೀಸರು. ಸೆಕ್ಷನ್ 144 ಜಾರಿಯಲ್ಲಿದೆ, ಸ್ಥಳದಿಂದ ತೆರಳಿ ಅನ್ನೋ ಸೂಚನೆ ಕೊಡ್ತಾ ಇದ್ದಾರೆ. ಪೊಲೀಸರ ಸೂಚನೆಯನ್ನ ಉಲ್ಲಂಘಿಸಿದ್ದಾರೆ ರೈತರು. ಹಾಗಾಗಿ ಆ ರೈತರನ್ನ ವಶಕ್ಕೆ ಪಡಿತಾ ಇದ್ದಾರೆ. ಪೊಲೀಸರ ಸೂಚನೆಯನ್ನ ಉಲ್ಲಂಘಿಸಿದಂತಹ ರೈತರನ್ನ ವಶಕ್ಕೆ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ದೆಹಲಿಯತ್ತ ಸಾಲು ಸಾಲು ಟ್ರ್ಯಾಕ್ಟರ್ಗಳ ಸಂಚಾರ ಕೂಡ ಆಗ್ತಾ ಇದೆ. ಸೊ ಟ್ರ್ಯಾಕ್ಟರ್ಗಳಲ್ಲೂ ಕೂಡ ಬಂದಿಳಿತಾ ಇದ್ದಾರೆ ಆ ರೈತರು. ಅನೇಕ ದೊಡ್ಡ ಮಟ್ಟದಲ್ಲಿ ಸಂಖ್ಯೆಯಲ್ಲಿ ರೈತರು ಬಂದಿಳಿತಾ ಇದ್ದಾರೆ. ನೋಡಿ, ಒಂದ್ ಕಡೆ ರೈತರ ನಡಿಗೆ ದೆಹಲಿಯ ಕಡೆಗೆ ಅಂತೇಳಿ ಇವತ್ತು ರೈತರ ದೆಹಲಿ ಚಲೋ ಹಮ್ಮಿಕೊಂಡಿದ್ರು. ದೇಶದ ವಿವಿಧ ರಾಜ್ಯಗಳ ನೂರಾರು ರೈತ ಸಂಘಟನೆಗಳು ಇಲ್ಲಿ ಭಾಗಿಯಾಗಿದ್ದಾರೆ. ಒಂದಷ್ಟು ರೈತರನ್ನ ಅಲ್ಲೇ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು, ಡಾಕ್ಟರ್ ಸ್ವಾಮಿನಾಥನ್ ವರದಿಯಂತೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಯಾಗಬೇಕು ಅನ್ನೋದು. ನೋಡಿ, ಸಾವಿರಾರು ಸಾವಿರಾರು ಟ್ರ್ಯಾಕ್ಟರ್ಗಳೊಂದಿಗೆ ದೆಹಲಿಯತ್ತ ಅನ್ನದಾತರು ಹೋಗ್ತಾ ಇದ್ದಾರೆ. 2,500 ಟ್ರ್ಯಾಕ್ಟರ್ಗಳ ಜೊತೆಗೆ ಅಂದ್ರೆ ಅದರಲ್ಲಿ ರೈತರು ಹೋಗ್ತಾ ಇದ್ದಾರೆ, ನುಗ್ತಾ ಇದ್ದಾರೆ ರೈತರು. ಕೇಂದ್ರ ಸಚಿವರ ತಡರಾತ್ರಿ ಮಾತುಕತೆ ವಿಫಲವಾದ ಹಿನ್ನೆಲೆಯಲ್ಲಿ ಹರಿಯಾಣ, ಪಂಜಾಬ್, ಉತ್ತರ ಪ್ರದೇಶದ ರೈತರು ದೆಹಲಿಯತ್ತ ದಾಂಗುಡಿ ಇಡ್ತಾ ಇದ್ದಾರೆ. ಕಿಸಾನ್ ಮಜ್ದೂರ್ ಮೋರ್ಚಾ ನೇತೃತ್ವದಲ್ಲಿ ರ್ಯಾಲಿ ನಡೆಸ್ತಾ ಇದ್ದಾರೆ. 400ಕ್ಕೂ ಹೆಚ್ಚು ರೈತ ಸಂಘಟನೆಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ದೇಶಾದ್ಯಂತ ವಿಶ್ವ ವ್ಯಾಪಾರ ಒಪ್ಪಂದದಿಂದ ಭಾರತ ಸರ್ಕಾರ ಹೊರಬರಬೇಕು ಅನ್ನೋದಾಗಿರ್ಬೋದು, ದೇಶದ ರೈತರ ಕೃಷಿ ಸಾಲ ಸಂಪೂರ್ಣ ಮನ್ನಾ ಆಗಬೇಕು ಅನ್ನೋದಾಗಿರ್ಬೋದು, ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಬೇಕು, ಆ ಕಾನೂನು ಜಾರಿಯಾಗಬೇಕು, ಡಾಕ್ಟರ್ ಸ್ವಾಮಿನಾಥನ್ ವರದಿಯಂತೆ ಕನಿಷ್ಠ ಬೆಂಬಲ ನಿಗದಿಯಾಗಬೇಕು ಅನ್ನೋದಾಗಿರ್ಬೋದು, ದೇಶಾದ್ಯಂತ 60 ವರ್ಷ ತುಂಬಿದ ರೈತರಿಗೆ ಕನಿಷ್ಠ 10,000 ಪಿಂಚಣಿ ಬರಬೇಕು ಅನ್ನೋ ಯೋಜನೆ ಬೇಕು ಅನ್ನೋದಾಗಿರ್ಬೋದು. ಹೀಗೆ ಅನೇಕ ಮನವಿಗಳನ್ನ ಇಟ್ಕೊಂಡು, ಒತ್ತಾಯಗಳನ್ನ ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಧರಣಿಯನ್ನ, ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ. ಟ್ರ್ಯಾಕ್ಟರ್ ರ್ಯಾಲಿ ಇದು. ಎಲ್ಲ ರಾಜ್ಯಗಳಿಂದಲೂ ಕೂಡ ಸಾವಿರಾರು ರೈತರು ಟ್ರ್ಯಾಕ್ಟರ್ಗಳ ಮೂಲಕ ಬರ್ತಾ ಇದ್ದಾರೆ. 2,500 ಟ್ರ್ಯಾಕ್ಟರ್ಗಳ ಮೂಲಕ ಬರ್ತಾ ಇದ್ದಾರೆ. ದೆಹಲಿಗೆ ನುಗ್ಗಲು ಯತ್ನಿಸಿದಂತಹ ರೈತರ ಮೇಲೆ ಅಶ್ರುವಾಯು ಪ್ರಯೋಗ ಮಾಡ್ತಾ ಇದ್ದಾರೆ. ಅಂಬಾಲದ ಶಂಭು ಗಡಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ರೈತರ ಗುಂಪನ್ನ ಚದುರಿಸೋದಕ್ಕೆ ಖಾಕಿ ಅಶ್ರುವಾಯುವನ್ನ ಪ್ರಯೋಗ ಮಾಡ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.